Hi friends, welcome to my YouTube channel friends. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ನೋಡ್ತಾ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡಿಗೂ ಶೇರ್ ಮಾಡ್ಕಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಆರ್ ಸಿ ಮ್ಯಾನೇಜ್ಮೆಂಟ್ ಯಾವ ಸುದ್ದಿ, ಏನು ಕತೆಯೋ, ಏನು ಮಾಡ್ತಾರೋ ಏನಿಲ್ಲೋ, ಯಾವ ಪ್ಲೇಯರ್ ತಗೊಂತಾರೋ ಯಾರೆಲ್ಲೋ ಅಂಬೋದು ಒಂದು ತಿಳಿನೇ ವಲ್ದು ನನಗಂತೂ. ತಲೆ ಗೊಬ್ಬರ ಆಗೈತಿ ನನ್ನದಂತ್ರ. ತಲೆ ಕೆಟ್ಟು ಗೊಬ್ಬರ ಆಗೈತಿ ಅಂದ್ರೆ ಭಾಳ ಗೊಬ್ಬರ ಆಗೈತಿ ಮಾರಾಯ. ಶಿವರಾಜ ಬಾಯಿನ ಬಿಟ್ಟರು, ಚಾವಲ್ ಬಿಟ್ಟರು, ಕೆ ಎಲ್ ರಾಹುಲ್ ಬಿಟ್ಟರು. ನಮ್ಮ ಕರ್ನಾಟಕದ ಕೆ ಎಲ್ ರಾಹುಲ್ ಕಂದನ ಎಲ್ಲರನ್ನು ಬಿಟ್ಟು ಯಾರೋ ಅವರು ದೇಶಕ್ಕೆ ಗೊತ್ತಿರಲಾರ್ದ ಪ್ಲೇಯರ್ಗಳು ಅಂತ ಹಾಕತ್ತಾರ. ಯಾವ ಸುದ್ದಿ ಏನು ಕತೆ ಒಂದು ತಿಳಿವಲ್ದು ಮಾರಾಯ, ಒಂದು ತಿಳಿವಲ್ದು. ಏ ವಿರಾಟ್ ಬಾಯ್, ನನ್ನನ್ನು ತಗಲಿಲ್ಲಲ್ಲೋ ನಿಮ್ಮ ಆರ್ ಸಿ ಬಿ ಟೀಮು. ಇದೇನು ನನ್ನ ತೆಗೆದ್ಬಿಟ್ಟು. ನನಗೆ ಆರ್ ಸಿ ಬಿಗೆ ಆಡ್ಬೇಕಂತ ಭಾಳ ಆಸೆ ಇತ್ತು ಮಾರಾಯ, ಆಸೆ ಇತ್ತು. ಆ will Jacks ಅಂತ will Jacks ನನ್ನ ಬಿಟ್ಟರು, ಕೆ ಎಲ್ ರಾಹುಲ್ ಬಿಟ್ಟರು, ಶಿವರಾಜ್ ಬಾಯಿನ ಬಿಟ್ಟರು, ಚಾವಲ್ ಬಿಟ್ಟರು. ಎಷ್ಟು ಆಸೆ ಇತ್ತು ಮಂದಿಗೆ. ನನ್ನ ನನ್ನ ತಗೊಂತಾರಂತ ಭಾಳ ಆಸೆ ಇತ್ತು ಮಾರಾಯ. ನನ್ನ ಸಂತಕನು ಬಿಟ್ರಲ್ಲಿ ಇವರು. ಏ ವಿಲ್ ಜಾಕ್ಸನ, ನಮ್ದು ಏನು ತಪ್ಪಲ್ಲ ಮಾರಾಯ. ನಾನು ಅಡ್ಡಿಲ್ಲ ಉದ್ದಿಲ್ಲ, ಸುಮ್ಮನೆ ಸೆಸಮ್ದೆಲ್ಲನೇ ಕೈ ಎತ್ತವ ಮಾಡವ. ಆದ್ರೆ ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ ಆಟ ಅಡ್ಡಬಗಲು. ಅದಕ್ಕೆ ನೀನು ನನ್ನ ಮ್ಯಾಗ ಸಿಟ್ಟಿಗೇರಬೇಡ ಮಾರಾಯ will ಜಾಕ್ಸಿ. ಆದರೆ ಶಿವರಾಜ್ ಬಾಯಿನ ತಗೋರಂತ ಹೇಳಿದ್ರೆ, ಆದ್ರೆ ನಾವು ಬೇಡ ಬೇಡ ಅಂತ ಹೇಳಿಬಿಟ್ಟವ. ನಿಮ್ಮ ಅದ್ರಾಗ ಅಡ್ಡಿಲ್ಲ ಉದ್ದಿಲ್ಲ ವಿಲ್ ಜಾಕ್ಸನ, ಅಡ್ಡಿಲ್ಲ ಉದ್ದಿಲ್ಲ ನಾನು. ನನಗೇನು ಮ್ಯಾಗ ಸಿಟ್ಟಿಗೆ ಬರಬೇಡ್ರಿ ಮಾರಾಯ. ನೀವು ಏಟನ್ ಸಿಟ್ಟಿಗೇರಿ ನಮ್ಮನ್ನು ಓಡಿಸಿ ಹೊಡಿಬೇಡ್ರಿ ಮಾರಾಯ, ಹೊಡಿಬೇಡ. ವಿರಾಟ್ ಬಾಯ್, ನಂದು ಇದ್ರಾಗ ಏನು ತಪ್ಪಿಲ್ಲ ಮಾರಾಯ. ನಾನು ಎಣ್ಣೆ ಹೊಡೆದಿಲ್ಲ ಅಂತ ಅವ್ರಿಗೆ ಹೇಳಿದೆ. ಆ ಮ್ಯಾನೇಜ್ಮೆಂಟ್ ಎಲ್ಲ ಅವರು ಎಲ್ಲ ಕೂಡಿಗೆಸಿಂದು ಏನೋ ಒಂದು ಸ್ವಲ್ಪ ಒಂದು ಪ್ಲೆಗ್ ತಗ ಅಂತಂದರು. ಅದೇ ಒಂದು ಪ್ಲೆಗ್ ತಗೊಂಡು ಹೋಗಿ ಚಲೋ ಆಯಿತು ಪ್ರೋಗ್ರಾಮು. ಆ ಪ್ರೋಗ್ರಾಮ್ ಚಲೋವಾದಲ್ಲಿ ಆ ನಿಶೆ ಏರ್ಬಿಟ್ಬಿಡ್ತು. ಆದರೆ ಯಾವ ಪ್ಲೇಯರ್ ಬಂದರು, ಯಾವ ಪ್ಲೇಯರ್ ಇಲ್ಲ, ಅದೇ ನಿಶೆದಾಗ ಸುಮ್ಮನೆ ಕೈ ಎತ್ತ ಎತ್ತಿದ್ನು ಮರೆ. ಯಾವ ಪ್ಲೇಯರ್ ಎಂಬ ಸಂತಕ್ಕೂ ಅರಿವಿರ್ಲಾರ್ದು ಕುಡ್ದಿದ್ದೆ ನಾನು. ಡೋಗ್ದೆಲ್ಲ ನನ್ನ ಮ್ಯಾಗ ಹೇಳ್ತೇನೆ. ಅದೇ ನೀವು ಎಲ್ಲ ಹೇಳಿಗೆಸಿಂದು ಫ್ಯಾನ್ಸ್ ಇದ್ರೆ, ಆರ್ ಸಿ ಫ್ಯಾನ್ಸ್ ಇದ್ರೆ ನಮಗೆ ಹೊಡ್ಯಕ್ಕೆ ಟ್ರೋಲ್ ಮೇಲೆ ಟ್ರೋಲ್ ಮಾಡಕತ್ತಿರು ಮಾರಾಯ. ವಿರಾಟ್ ಬಾಯ್, ಇದೊಂದು ಸಾರಿ ಕ್ಷಮಿಸಿಬಿಟ್ರು ನಮ್ಮನ್ನ. ಏ ಶಸ್ಮ, ನೀನು ಕುಡಿದಿದೆ ಅಂತ ನೀ ಹೇಳ್ತಾ ಇದ್ದಿ. ಅದ್ರಾಗೇನು ಕುಡಿದಿದ್ದೇನೋ ಬಿಟ್ಟಿದ್ದೇನೋ ನನಗಂತೂ ಗೊತ್ತಿಲ್ಲ. ಆ ವಿಲ್ ಜಾಕ್ಸಿಗನ ಐದು ಕೋಟಿ ತನಕ ಬಿಟ್ಟು ಮಾಡಿದ್ವು ಮಾರ್ರೆ. ನನಗೆ ಒಂದು ಸರ್ತಿನೂ ಇಪ್ಪತ್ತೈದು ಲಕ್ಷಕ್ಕೂ ಬಿಟ್ಟು ಮಾಡೋದಲ್ಲ ಮಾರ್ರೆ. ನೀನು ಒಂದು ಸರ್ತಿನೂ ನಮಗೆ ಬ್ಯಾಡ ಬೇಡ ಅಂತ ಹೇಳಿದೆ ನೀನು. ಅದ್ರ ಸಲಂದಾಗಿ ನಿನ್ನ ಮ್ಯಾಗ ಭಾಳ ಸಿಟ್ಟು ಬಂದದು, ಸಿಟ್ಟು ಬಂದದ. ಆದರೆ ಮ್ಯಾಚಿನ ಮ್ಯಾಚ್ ಬರಲಿ, ಮ್ಯಾಚಿನ ಬಗ್ಗೆ ತೋರಿಸ್ತೀನಿ.